ಈ ಅಹಿಂದ ನಾಯಕರದ್ದು ಹಿಂದ ನಾಯಕರದ್ದು ಏನು ಕೆಲಸ ಐತಿ? ಹಿಂದುಳಿದ ದಲಿತರದು. ಅಂಬೇಡ್ಕರ್ ಅವರು ಬೊಕ್ಕ ಓದಿದ್ರೆ ಇವರು ಅವ್ರನ್ನ ಬೆನ್ನೆ ಹತ್ತೋದಿಲ್ಲ, ಟಿಪ್ಪು ಸುಲ್ತಾನ ಬೆನ್ನ ಹತ್ತೋದಿಲ್ಲ, ಔರಂಗಜೇಬನ ಬೆನ್ನ ಹತ್ತೋದಿಲ್ಲ. ಇವರು ಹಿಂದ ನಾಯಕರೇನು ಅದಾರಲ್ಲ, ಹಿಂದೆ ಅದು ಕುಡ್ಕೊಂಡಾರಲ್ಲ, ಈ ಹಿಂದ ನಾಯಕರಿಗೆ ಏನಾದ್ರು ಸ್ವಾಭಿಮಾನ, ಅಂಬೇಡ್ಕರ್ ಬಗ್ಗೆ ಗೌರವ ಇದ್ರೆ ಟಿಪ್ಪು ಸುಲ್ತಾನಿಗಾಗಲಿ ಔರಂಗಜೇಬಿಗಾಗಲಿ ನಾ ಎಷ್ಟು ಬೈದ್ರೂ ನಾ ಏನೂ ಕ್ಷಮಾ ಬೇಡೋದಿಲ್ಲ, ನಾ ಏನು ವಿಷಾದ ವ್ಯಕ್ತಪಡಿಸೋದಿಲ್ಲ. ನಾ ಮುಧೋಳದ ಹೇಳಿದ ಹೇಳಿಕೆಗೆ ಬದ್ಧನಾಗಿದ್ದೇನೆ. ಆದರೆ ಪಾಪ ಪೊಲೀಸರ ಮೇಲೆ ಭಾಳಷ್ಟು ಒತ್ತಡ ಇರೋದ್ರಿಂದ ಸುಮೋಟೋ ಕೇಸ್ ಹಾಕಿದ್ದಾರೆ. ಪೊಲೀಸರದ್ದು ಏನೂ ತಪ್ಪಿಲ್ಲ. ತಪ್ಪೇನಿದ್ರು ಅಲ್ಲಿ ಮಂತ್ರಿ, ಇಲ್ಲಿ ಒಬ್ಬವ ಅಲ್ಲಿ ಹೋಗಿ ತನ್ನ ಮಗಳು ನಿಂದ್ರಿಸಿದ್ದ, ಅವಮಾನಕಾರಿ ಸೋತದ್ರಿಂದ ಪ್ರೆಷರ್ ಮಾಡಿ ಪೊಲೀಸ್ ಕಡೆ ನನ್ನ ಮೇಲೆ ಕೇಸ್ ಹಾಕ್ಸ್ತಾ ಇದ್ದಾನೆ.
ಇಲ್ಲಿ ಕೂಡ ತಮ್ಮ ವಿರುದ್ಧ ಅವಾಚ್ಯವಾಗಿ ಶಬ್ದ ಬಳಸಿ ಮಾತಾಡಿದ್ದಾರೆ ಕಾಂಗ್ರೆಸ್ ನಾಯಕರು.
ಹಾಂ,
ತಮ್ಮ ವಿರುದ್ಧ ಅವಾಚ್ಯ ಶಬ್ದ ಬಳಸಿ ಮಾತಾಡಿದ್ರು ಇವತ್ತು.
ಅವರೆಲ್ಲ ಹರಾಮ್ ಕೋರದಾರ್ತೆ ಮಾತಾಡ್ತಾರೆ. ಈ ಅಹಿಂದ ನಾಯಕರದ್ದು ಹಿಂದ ನಾಯಕರದ್ದು ಏನು ಕೆಲಸ ಐತಿ? ಹಿಂದುಳಿದ ದಲಿತರದು. ಅಂಬೇಡ್ಕರ್ ಅವರು ಬೊಕ್ಕ ಓದಿದ್ರೆ ಇವರು ಅವ್ರನ್ನ ಬೆನ್ನೆ ಹತ್ತೋದಿಲ್ಲ, ಟಿಪ್ಪು ಸುಲ್ತಾನ ಬೆನ್ನ ಹತ್ತೋದಿಲ್ಲ, ಔರಂಗಜೇಬನ ಬೆನ್ನ ಹತ್ತೋದಿಲ್ಲ. ಇವರು ಹಿಂದ ನಾಯಕರೇನು ಅದಾರಲ್ಲ, ಹಿಂದೆ ಅದು ಕುಡ್ಕೊಂಡಾರಲ್ಲ, ಈ ಹಿಂದ ನಾಯಕರಿಗೆ ಏನಾದ್ರು ಸ್ವಾಭಿಮಾನ, ಅಂಬೇಡ್ಕರ್ ಬಗ್ಗೆ ಗೌರವ ಇದ್ರೆ ಟಿಪ್ಪು ಸುಲ್ತಾನಿಗಾಗಲಿ ಔರಂಗಜೇಬಿಗಾಗಲಿ ನಾ ಎಷ್ಟು ಬೈದ್ರೂ ನಾ ಏನೂ ಕ್ಷಮಾ ಬೇಡೋದಿಲ್ಲ, ನಾ ಏನು ವಿಷಾದ ವ್ಯಕ್ತಪಡಿಸೋದಿಲ್ಲ. ನಾ ಮುಧೋಳದ ಹೇಳಿದ ಹೇಳಿಕೆಗೆ ಬದ್ಧನಾಗಿದ್ದೇನೆ. ಆದರೆ ಪಾಪ ಪೊಲೀಸರ ಮೇಲೆ ಭಾಳಷ್ಟು ಒತ್ತಡ ಇರೋದ್ರಿಂದ ಸುಮೋಟೋ ಕೇಸ್ ಹಾಕಿದ್ದಾರೆ. ಪೊಲೀಸರದ್ದು ಏನೂ ತಪ್ಪಿಲ್ಲ. ತಪ್ಪೇನಿದ್ರು ಅಲ್ಲಿ ಮಂತ್ರಿ, ಇಲ್ಲಿ ಒಬ್ಬವ ಅಲ್ಲಿ ಹೋಗಿ ತನ್ನ ಮಗಳು ನಿಂದ್ರಿಸಿದ್ದ, ಅವಮಾನಕಾರಿ ಸೋತದ್ರಿಂದ ಪ್ರೆಷರ್ ಮಾಡಿ ಪೊಲೀಸ್ ಕಡೆ ನನ್ನ ಮೇಲೆ ಕೇಸ್ ಹಾಕ್ಸ್ತಾ ಇದ್ದಾನೆ.
ಇಲ್ಲಿ ಕೂಡ ತಮ್ಮ ವಿರುದ್ಧ ಅವಾಚ್ಯವಾಗಿ ಶಬ್ದ ಬಳಸಿ ಮಾತಾಡಿದ್ದಾರೆ ಕಾಂಗ್ರೆಸ್ ನಾಯಕರು.
ಹಾಂ,
ತಮ್ಮ ವಿರುದ್ಧ ಅವಾಚ್ಯ ಶಬ್ದ ಬಳಸಿ ಮಾತಾಡಿದ್ರು ಇವತ್ತು.
ಅವರೆಲ್ಲ ಹರಾಮ್ ಕೋರದಾರ್ತೆ ಮಾತಾಡ್ತಾರೆ. ಈ ಅಹಿಂದ ನಾಯಕರದ್ದು ಹಿಂದ ನಾಯಕರದ್ದು ಏನು ಕೆಲಸ ಐತಿ? ಹಿಂದುಳಿದ ದಲಿತರದು. ಅಂಬೇಡ್ಕರ್ ಅವರು ಬೊಕ್ಕ ಓದಿದ್ರೆ ಇವರು ಅವ್ರನ್ನ ಬೆನ್ನೆ ಹತ್ತೋದಿಲ್ಲ, ಟಿಪ್ಪು ಸುಲ್ತಾನ ಬೆನ್ನ ಹತ್ತೋದಿಲ್ಲ, ಔರಂಗಜೇಬನ ಬೆನ್ನ ಹತ್ತೋದಿಲ್ಲ. ಇವರು ಹಿಂದ ನಾಯಕರೇನು ಅದಾರಲ್ಲ, ಹಿಂದೆ ಅದು ಕುಡ್ಕೊಂಡಾರಲ್ಲ, ಈ ಹಿಂದ ನಾಯಕರಿಗೆ ಏನಾದ್ರು ಸ್ವಾಭಿಮಾನ, ಅಂಬೇಡ್ಕರ್ ಬಗ್ಗೆ ಗೌರವ ಇದ್ರೆ ಟಿಪ್ಪು ಸುಲ್ತಾನಿಗಾಗಲಿ ಔರಂಗಜೇಬಿಗಾಗಲಿ ನಾ ಎಷ್ಟು ಬೈದ್ರೂ ನಾ ಏನೂ ಕ್ಷಮಾ ಬೇಡೋದಿಲ್ಲ, ನಾ ಏನು ವಿಷಾದ ವ್ಯಕ್ತಪಡಿಸೋದಿಲ್ಲ. ನಾ ಮುಧೋಳದ ಹೇಳಿದ ಹೇಳಿಕೆಗೆ ಬದ್ಧನಾಗಿದ್ದೇನೆ. ಆದರೆ ಪಾಪ ಪೊಲೀಸರ ಮೇಲೆ ಭಾಳಷ್ಟು ಒತ್ತಡ ಇರೋದ್ರಿಂದ ಸುಮೋಟೋ ಕೇಸ್ ಹಾಕಿದ್ದಾರೆ. ಪೊಲೀಸರದ್ದು ಏನೂ ತಪ್ಪಿಲ್ಲ. ತಪ್ಪೇನಿದ್ರು ಅಲ್ಲಿ ಮಂತ್ರಿ, ಇಲ್ಲಿ ಒಬ್ಬವ ಅಲ್ಲಿ ಹೋಗಿ ತನ್ನ ಮಗಳು ನಿಂದ್ರಿಸಿದ್ದ, ಅವಮಾನಕಾರಿ ಸೋತದ್ರಿಂದ ಪ್ರೆಷರ್ ಮಾಡಿ ಪೊಲೀಸ್ ಕಡೆ ನನ್ನ ಮೇಲೆ ಕೇಸ್ ಹಾಕ್ಸ್ತಾ ಇದ್ದಾನೆ.
ಇಲ್ಲಿ ಕೂಡ ತಮ್ಮ ವಿರುದ್ಧ ಅವಾಚ್ಯವಾಗಿ ಶಬ್ದ ಬಳಸಿ ಮಾತಾಡಿದ್ದಾರೆ ಕಾಂಗ್ರೆಸ್ ನಾಯಕರು.
ಹಾಂ,
ತಮ್ಮ ವಿರುದ್ಧ ಅವಾಚ್ಯ ಶಬ್ದ ಬಳಸಿ ಮಾತಾಡಿದ್ರು ಇವತ್ತು.
ಅವರೆಲ್ಲ ಹರಾಮ್ ಕೋರದಾರ್ತೆ ಮಾತಾಡ್ತಾರೆ. ಈ ಅಹಿಂದ ನಾಯಕರದ್ದು ಹಿಂದ ನಾಯಕರದ್ದು ಏನು ಕೆಲಸ ಐತಿ? ಹಿಂದುಳಿದ ದಲಿತರದು. ಅಂಬೇಡ್ಕರ್ ಅವರು ಬೊಕ್ಕ ಓದಿದ್ರೆ ಇವರು ಅವ್ರನ್ನ ಬೆನ್ನೆ ಹತ್ತೋದಿಲ್ಲ, ಟಿಪ್ಪು ಸುಲ್ತಾನ ಬೆನ್ನ ಹತ್ತೋದಿಲ್ಲ, ಔರಂಗಜೇಬನ ಬೆನ್ನ ಹತ್ತೋದಿಲ್ಲ.
ಇವರು ಹಿಂದ ನಾಯಕರೇನು ಅದಾರಲ್ಲ, ಹಿಂದೆ ಅದು ಕುಡ್ಕೊಂಡಾರಲ್ಲ, ಈ ಹಿಂದ ನಾಯಕರಿಗೆ ಏನಾದ್ರು ಸ್ವಾಭಿಮಾನ, ಅಂಬೇಡ್ಕರ್ ಬಗ್ಗೆ ಗೌರವ ಇದ್ರೆ ಟಿಪ್ಪು ಸುಲ್ತಾನಿಗಾಗಲಿ ಔರಂಗಜೇಬಿಗಾಗಲಿ ನಾ ಎಷ್ಟು ಬೈದ್ರೂ ನಾ ಏನೂ ಕ್ಷಮಾ ಬೇಡೋದಿಲ್ಲ, ನಾ ಏನು ವಿಷಾದ ವ್ಯಕ್ತಪಡಿಸೋದಿಲ್ಲ. ನಾ ಮುಧೋಳದ ಹೇಳಿದ ಹೇಳಿಕೆಗೆ ಬದ್ಧನಾಗಿದ್ದೇನೆ. ಆದರೆ ಪಾಪ ಪೊಲೀಸರ ಮೇಲೆ ಭಾಳಷ್ಟು ಒತ್ತಡ ಇರೋದ್ರಿಂದ ಸುಮೋಟೋ ಕೇಸ್ ಹಾಕಿದ್ದಾರೆ. ಪೊಲೀಸರದ್ದು ಏನೂ ತಪ್ಪಿಲ್ಲ. ತಪ್ಪೇನಿದ್ರು ಅಲ್ಲಿ ಮಂತ್ರಿ, ಇಲ್ಲಿ ಒಬ್ಬವ ಅಲ್ಲಿ ಹೋಗಿ ತನ್ನ ಮಗಳು ನಿಂದ್ರಿಸಿದ್ದ. ಅವಮಾನಕಾರಿ ಸೋತದ್ರಿಂದ ಪ್ರೆಷರ್ ಮಾಡಿ ಪೊಲೀಸ್ ಕಡೆ ನನ್ನ ಮ್ಯಾಗ ಕೇಸ್ ಹಾಕ್ಸ್ತಾ ಇದ್ದಾನೆ.
ಇಲ್ಲಿ ಕೂಡ ತಮ್ಮ ವಿರುದ್ಧ ಅವಾಚ್ಯವಾಗಿ ಶಬ್ದ ಬಳಸಿ ಮಾತಾಡಿದ್ದಾರೆ ಕಾಂಗ್ರೆಸ್ ನಾಯಕರು.
ಹಾಂ,
ತಮ್ಮ ವಿರುದ್ಧ ಅವಾಚ್ಯ ಶಬ್ದ ಬಳಸಿ ಮಾತಾಡಿದ್ರು ಇವತ್ತು.
ಅವರೆಲ್ಲ ಹರಾಮ್ ಕೋರೋದಾರ್ತೆ ಮಾತಾಡ್ತಾರೆ. ಈ ಅಹಿಂದ ನಾಯಕರದ್ದು ಹಿಂದ ನಾಯಕರದ್ದು ಏನು ಕೆಲಸ ಐತಿ? ಹಿಂದುಳಿದ ದಲಿತರದು. ಅಂಬೇಡ್ಕರ್ ಅವರು ಬೊಕ್ಕ ಓದಿದ್ರೆ ಇವರು ಅವ್ರನ್ನ ಬೆನ್ನೆ ಹತ್ತೋದಿಲ್ಲ, ಟಿಪ್ಪು ಸುಲ್ತಾನ ಬೆನ್ನ ಹತ್ತೋದಿಲ್ಲ, ಔರಂಗಜೇಬನ ಬೆನ್ನ ಹತ್ತೋದಿಲ್ಲ. ಇವರು ಹಿಂದ ನಾಯಕರೇನು ಅದಾರಲ್ಲ, ಹಿಂದೆ ಅದು ಕುಡ್ಕೊಂಡಾರಲ್ಲ, ಈ ಹಿಂದ ನಾಯಕರಿಗೆ ಏನಾದ್ರು ಸ್ವಾಭಿಮಾನ, ಅಂಬೇಡ್ಕರ್ ಬಗ್ಗೆ ಗೌರವ ಇದ್ರೆ ಟಿಪ್ಪು ಸುಲ್ತಾನಿಗಾಗಲಿ ಔರಂಗಜೇಬಿಗಾಗಲಿ ನಾ ಎಷ್ಟು ಬೈದ್ರೂ ನಾ ಏನೂ ಕ್ಷಮಾ ಬೇಡೋದಿಲ್ಲ, ನಾ ಏನು ವಿಷಾದ ವ್ಯಕ್ತಪಡಿಸೋದಿಲ್ಲ. ನಾ ಮುಧೋಳದ ಹೇಳಿದ ಹೇಳಿಕೆಗೆ ಬದ್ಧನಾಗಿದ್ದೇನೆ. ಆದರೆ ಪಾಪ ಪೊಲೀಸರ ಮೇಲೆ ಭಾಳಷ್ಟು ಒತ್ತಡ ಇರೋದ್ರಿಂದ ಸುಮೋಟೋ ಕೇಸ್ ಹಾಕಿದ್ದಾರೆ. ಪೊಲೀಸರದ್ದು ಏನೂ ತಪ್ಪಿಲ್ಲ. ತಪ್ಪೇನಿದ್ರು ಅಲ್ಲಿ ಮಂತ್ರಿ, ಇಲ್ಲಿ ಒಬ್ಬವ ಅಲ್ಲಿ ಹೋಗಿ ತನ್ನ ಮಗಳು ನಿಂದ್ರಿಸಿದ್ದ. ಅವಮಾನಕಾರಿ ಸೋತದ್ರಿಂದ ಪ್ರೆಷರ್ ಮಾಡಿ ಪೊಲೀಸ್ ಕಡೆ ನನ್ನ ಮ್ಯಾಗ ಕೇಸ್ ಹಾಕ್ಸ್ತಾ ಇದ್ದಾನೆ.
ಇಲ್ಲಿ ಕೂಡ ತಮ್ಮ ವಿರುದ್ಧ ಅವಾಚ್ಯವಾಗಿ ಶಬ್ದ ಬಳಸಿ ಮಾತಾಡಿದ್ದಾರೆ ಕಾಂಗ್ರೆಸ್ ನಾಯಕರು.
ಹಾಂ,
ತಮ್ಮ ವಿರುದ್ಧ ಅವಾಚ್ಯ ಶಬ್ದ ಬಳಸಿ ಮಾತಾಡಿದ್ರು ಇವತ್ತು.
ಅವರೆಲ್ಲ ಹರಾಮ್ ಕೋರೋದಾರ್ತೆ ಮಾತಾಡ್ತಾರೆ. ಈ ಅಹಿಂದ ನಾಯಕರದ್ದು ಹಿಂದ ನಾಯಕರದ್ದು ಏನು ಕೆಲಸ ಐತಿ? ಹಿಂದುಳಿದ ದಲಿತರದು. ಅಂಬೇಡ್ಕರ್ ಅವರು ಬೊಕ್ಕ ಓದಿದ್ರೆ ಇವರು ಅವ್ರನ್ನ ಬೆನ್ನೆ ಹತ್ತೋದಿಲ್ಲ, ಟಿಪ್ಪು ಸುಲ್ತಾನ ಬೆನ್ನ ಹತ್ತೋದಿಲ್ಲ, ಔರಂಗಜೇಬನ ಬೆನ್ನ ಹತ್ತೋದಿಲ್ಲ. ಇವರು ಹಿಂದ ನಾಯಕರೇನು ಅದಾರಲ್ಲ, ಹಿಂದೆ ಅದು ಕುಡ್ಕೊಂಡಾರಲ್ಲ, ಈ ಹಿಂದ ನಾಯಕರಿಗೆ ಏನಾದ್ರು ಸ್ವಾಭಿಮಾನ, ಅಂಬೇಡ್ಕರ್ ಬಗ್ಗೆ ಗೌರವ ಇದ್ರೆ ಟಿಪ್ಪು ಸುಲ್ತಾನಿಗಾಗಲಿ ಔರಂಗಜೇಬಿಗಾಗಲಿ ನಾ ಎಷ್ಟು ಬೈದ್ರೂ ನಾ ಏನೂ ಕ್ಷಮಾ ಬೇಡೋದಿಲ್ಲ, ನಾ ಏನು ವಿಷಾದ ವ್ಯಕ್ತಪಡಿಸೋದಿಲ್ಲ. ನಾ ಮುಧೋಳದ ಹೇಳಿದ ಹೇಳಿಕೆಗೆ ಬದ್ಧನಾಗಿದ್ದೇನೆ. ಆದರೆ ಪಾಪ ಪೊಲೀಸರ ಮೇಲೆ ಭಾಳಷ್ಟು ಒತ್ತಡ ಇರೋದ್ರಿಂದ ಸುಮೋಟೋ ಕೇಸ್ ಹಾಕಿದ್ದಾರೆ. ಪೊಲೀಸರದ್ದು ಏನೂ ತಪ್ಪಿಲ್ಲ. ತಪ್ಪೇನಿದ್ರು ಅಲ್ಲಿ ಮಂತ್ರಿ, ಇಲ್ಲಿ ಒಬ್ಬವ ಅಲ್ಲಿ ಹೋಗಿ ತನ್ನ ಮಗಳು ನಿಂದ್ರಿಸಿದ್ದ. ಅವಮಾನಕಾರಿ ಸೋತದ್ರಿಂದ ಪ್ರೆಷರ್ ಮಾಡಿ ಪೊಲೀಸ್ ಕಡೆ ನನ್ನ ಮ್ಯಾಗ ಕೇಸ್ ಹಾಕ್ಸ್ತಾ ಇದ್ದಾನೆ.
ಇಲ್ಲಿ ಕೂಡ ತಮ್ಮ ವಿರುದ್ಧ ಅವಾಚ್ಯವಾಗಿ ಶಬ್ದ ಬಳಸಿ ಮಾತಾಡಿದ್ದಾರೆ ಕಾಂಗ್ರೆಸ್ ನಾಯಕರು.
ಹಾಂ,
ತಮ್ಮ ವಿರುದ್ಧ ಅವಾಚ್ಯ ಶಬ್ದ ಬಳಸಿ ಮಾತಾಡಿದ್ರು ಇವತ್ತು.
ಅವರೆಲ್ಲ ಹರಾಮ್ ಕೋರೋದಾರ್ತೆ ಮಾತಾಡ್ತಾರೆ. ಈ ಅಹಿಂದ ನಾಯಕರದ್ದು ಹಿಂದ ನಾಯಕರದ್ದು ಏನು ಕೆಲಸ ಐತಿ? ಹಿಂದುಳಿದ ದಲಿತರದು. ಅಂಬೇಡ್ಕರ್ ಅವರು ಬೊಕ್ಕ ಓದಿದ್ರೆ ಇವರು ಅವ್ರನ್ನ ಬೆನ್ನೆ ಹತ್ತೋದಿಲ್ಲ, ಟಿಪ್ಪು ಸುಲ್ತಾನ ಬೆನ್ನ ಹತ್ತೋದಿಲ್ಲ, ಔರಂಗಜೇಬನ ಬೆನ್ನ ಹತ್ತೋದಿಲ್ಲ. ಇವರು ಹಿಂದ ನಾಯಕರೇನು ಅದಾರಲ್ಲ, ಹಿಂದೆ ಅದು ಕುಡ್ಕೊಂಡಾರಲ್ಲ, ಈ ಹಿಂದ ನಾಯಕರಿಗೆ ಏನಾದ್ರು ಸ್ವಾಭಿಮಾನ, ಅಂಬೇಡ್ಕರ್ ಬಗ್ಗೆ ಗೌರವ ಇದ್ರೆ ಟಿಪ್ಪು ಸುಲ್ತಾನಿಗಾಗಲಿ ಔರಂಗಜೇಬಿಗಾಗಲಿ ನಾ ಎಷ್ಟು ಬೈದ್ರೂ ನಾ ಏನೂ ಕ್ಷಮಾ ಬೇಡೋದಿಲ್ಲ, ನಾ ಏನು ವಿಷಾದ ವ್ಯಕ್ತಪಡಿಸೋದಿಲ್ಲ. ನಾ ಮುಧೋಳದ ಹೇಳಿದ ಹೇಳಿಕೆಗೆ ಬದ್ಧನಾಗಿದ್ದೇನೆ. ಆದರೆ ಪಾಪ ಪೊಲೀಸರ ಮೇಲೆ ಭಾಳಷ್ಟು ಒತ್ತಡ ಇರೋದ್ರಿಂದ ಸುಮೋಟೋ ಕೇಸ್ ಹಾಕಿದ್ದಾರೆ. ಪೊಲೀಸರದ್ದು ಏನೋ ತಪ್ಪಿಲ್ಲ. ತಪ್ಪೇನಿದ್ರು ಅಲ್ಲಿ ಮಂತ್ರಿ ಇಲ್ಲಿ ಒಬ್ಬವ ಅಲ್ಲಿ ಹೋಗಿ ತನ್ನ ಮಗಳು ನಿಂದ್ರಿಸಿದ್ದ. ಅವಮಾನಕಾರಿ ಸೋತದ್ರಿಂದ ಪ್ರೆಷರ್ ಮಾಡಿ ಪೊಲೀಸ್ ಕಡೆ ನನ್ನ ಮೇಲೆ ಕೇಸ್ ಹಾಕ್ಸ್ತಾ ಇದ್ದಾನೆ.
ಇಲ್ಲಿ ಕೂಡ ತಮ್ಮ ವಿರುದ್ಧ ಅವಾಚ್ಯವಾಗಿ ಶಬ್ದ ಬಳಸಿ ಮಾತಾಡಿದ್ದಾರೆ ಕಾಂಗ್ರೆಸ್ ನಾಯಕರು.
ಹಾಂ,
ತಮ್ಮ ವಿರುದ್ಧ ಅವಾಚ್ಯ ಶಬ್ದ ಬಳಸಿ ಮಾತಾಡಿದ್ರು ಇವತ್ತು.
ಅವರೆಲ್ಲ ಹರಾಮ್ ಕೋರೋದಾರ್ತೆ ಮಾತಾಡ್ತಾರೆ. ಈ ಅಹಿಂದ ನಾಯಕರದ್ದು ಹಿಂದ ನಾಯಕರದ್ದು ಏನು ಕೆಲಸ ಐತಿ ಹಿಂದುಳಿದ ದಲಿತರದು? ಅಂಬೇಡ್ಕರ್ ಅವರು ಬೊಕ್ಕ ಓದಿದ್ರೆ ಇವರು ಅವ್ರನ್ನ ಬೆನ್ನೆ ಹತ್ತೋದಿಲ್ಲ. ಟಿಪ್ಪು ಸುಲ್ತಾನ ಬೆನ್ನ ಹತ್ತೋದಿಲ್ಲ, ಔರಂಗಜೇಬನ ಬೆನ್ನ ಹತ್ತೋದಿಲ್ಲ. ಇವರು ಹಿಂದ ನಾಯಕರೇನು ಅದಾರಲ್ಲ, ಹಿಂದೆ ಅದು ಕುಡ್ಕೊಂಡಾರಲ್ಲ, ಈ ಹಿಂದ ನಾಯಕರಿಗೆ ಏನಾದ್ರು ಸ್ವಾಭಿಮಾನ ಅಂಬೇಡ್ಕರ್ ಬಗ್ಗೆ ಗೌರವ ಇದ್ರೆ ಟಿಪ್ಪು ಸುಲ್ತಾನಿಗಾಗಲಿ ಔರಂಗಜೇಬಿಗಾಗಲಿ ನಾ ಎಷ್ಟು ಬೈದ್ರೂ ನಾ ಏನೂ ಕ್ಷಮಾ ಬೇಡೋದಿಲ್ಲ, ನಾ ಏನು ವಿಷಾದ ವ್ಯಕ್ತಪಡಿಸೋದಿಲ್ಲ. ನಾ ಮುಧೋಳದ ಹೇಳಿದ ಹೇಳಿಕೆಗೆ ಬದ್ಧನಾಗಿದ್ದೇನೆ. ಆದರೆ ಪಾಪ ಪೊಲೀಸರ ಮೇಲೆ ಭಾಳಷ್ಟು ಒತ್ತಡ ಇರೋದ್ರಿಂದ ಸುಮೋಟೋ ಕೇಸ್ ಹಾಕಿದ್ದಾರೆ. ಪೊಲೀಸರದ್ದು ಏನೋ ತಪ್ಪಿಲ್ಲ. ತಪ್ಪೇನಿದ್ರು ಅಲ್ಲಿ ಮಂತ್ರಿ ಇಲ್ಲಿ ಒಬ್ಬವ ಅಲ್ಲಿ ಹೋಗಿ ತನ್ನ ಮಗಳು ನಿಂದ್ರಿಸಿದ್ದ. ಅವಮಾನಕಾರಿ ಸೋತದ್ರಿಂದ ಪ್ರೆಷರ್ ಮಾಡಿ ಪೊಲೀಸ್ ಕಡೆ ನನ್ನ ಮೇಲೆ ಕೇಸ್ ಹಾಕ್ಸ್ತಾ ಇದ್ದಾನೆ.
ಇಲ್ಲಿ ಕೂಡ ತಮ್ಮ ವಿರುದ್ಧ ಅವಾಚ್ಯವಾಗಿ ಶಬ್ದ ಬಳಸಿ ಮಾತಾಡಿದ್ದಾರೆ ಕಾಂಗ್ರೆಸ್ ನಾಯಕರು.
ಹಾಂ,
ತಮ್ಮ ವಿರುದ್ಧ ಅವಾಚ್ಯ ಶಬ್ದ ಬಳಸಿ ಮಾತಾಡಿದ್ರು ಇವತ್ತು.
ಅವರೆಲ್ಲ ಹರಾಮ್ ಕೋರೋದಾರ್ತೆ ಮಾತಾಡ್ತಾರೆ. ಈ ಅಹಿಂದ ನಾಯಕರದ್ದು ಹಿಂದ ನಾಯಕರದ್ದು ಏನು ಕೆಲಸ ಐತಿ ಹಿಂದುಳಿದ ದಲಿತರದು? ಅಂಬೇಡ್ಕರ್ ಅವರು ಬೊಕ್ಕ ಓದಿದ್ರೆ ಇವರು ಅವ್ರನ್ನ ಬೆನ್ನೆ ಹತ್ತೋದಿಲ್ಲ. ಟಿಪ್ಪು ಸುಲ್ತಾನ ಬೆನ್ನ ಹತ್ತೋದಿಲ್ಲ, ಔರಂಗಜೇಬನ ಬೆನ್ನ ಹತ್ತೋದಿಲ್ಲ. ಇವರು ಹಿಂದ ನಾಯಕರೇನು ಅದಾರಲ್ಲ, ಹಿಂದೆ ಅದು ಕುಡ್ಕೊಂಡಾರಲ್ಲ, ಈ ಹಿಂದ ನಾಯಕರಿಗೆ ಏನಾದ್ರು ಸ್ವಾಭಿಮಾನ ಅಂಬೇಡ್ಕರ್ ಬಗ್ಗೆ ಗೌರವ ಇದ್ರೆ ಟಿಪ್ಪು ಸುಲ್ತಾನಿಗಾಗಲಿ ಔರಂಗಜೇಬಿಗಾಗಲಿ ನಾ ಎಷ್ಟು ಬೈದ್ರೂ ನಾ ಏನೂ ಕ್ಷಮಾ ಬೇಡೋದಿಲ್ಲ, ನಾ ಏನು ವಿಷಾದ ವ್ಯಕ್ತಪಡಿಸೋದಿಲ್ಲ. ನಾ ಮುಧೋಳದ ಹೇಳಿದ ಹೇಳಿಕೆಗೆ ಬದ್ಧನಾಗಿದ್ದೇನೆ. ಆದರೆ ಪಾಪ ಪೊಲೀಸರ ಮೇಲೆ ಭಾಳಷ್ಟು ಒತ್ತಡ ಇರೋದ್ರಿಂದ ಸುಮೋಟೋ ಕೇಸ್ ಹಾಕಿದ್ದಾರೆ. ಪೊಲೀಸರದ್ದು ಏನೋ ತಪ್ಪಿಲ್ಲ. ತಪ್ಪೇನಿದ್ರು ಅಲ್ಲಿ ಮಂತ್ರಿ ಇಲ್ಲಿ ಒಬ್ಬವ ಅಲ್ಲಿ ಹೋಗಿ ತನ್ನ ಮಗಳು ನಿಂದ್ರಿಸಿದ್ದ. ಅವಮಾನಕಾರಿ ಸೋತದ್ರಿಂದ ಪ್ರೆಷರ್ ಮಾಡಿ ಪೊಲೀಸ್ ಕಡೆ ನನ್ನ ಮೇಲೆ ಕೇಸ್ ಹಾಕ್ಸ್ತಾ ಇದ್ದಾನೆ.
ಇಲ್ಲಿ ಕೂಡ ತಮ್ಮ ವಿರುದ್ಧ ಅವಾಚ್ಯವಾಗಿ ಶಬ್ದ ಬಳಸಿ ಮಾತಾಡಿದ್ದಾರೆ ಕಾಂಗ್ರೆಸ್ ನಾಯಕರು.
ಹಾಂ,
ತಮ್ಮ ವಿರುದ್ಧ ಅವಾಚ್ಯ ಶಬ್ದ ಬಳಸಿ ಮಾತಾಡಿದ್ರು ಇವತ್ತು.
ಅವರೆಲ್ಲ ಹರಾಮ್ ಕೋರೋದಾರ್ತೆ ಮಾತಾಡ್ತಾರೆ. ಈ ಅಹಿಂದ ನಾಯಕರದ್ದು ಹಿಂದ ನಾಯಕರದ್ದು ಏನು ಕೆಲಸ ಐತಿ ಹಿಂದುಳಿದ ದಲಿತರದು? ಅಂಬೇಡ್ಕರ್ ಅವರು ಬೊಕ್ಕ ಓದಿದ್ರೆ ಇವರು ಅವ್ರನ್ನ ಬೆನ್ನೆ ಹತ್ತೋದಿಲ್ಲ. ಟಿಪ್ಪು ಸುಲ್ತಾನ ಬೆನ್ನ ಹತ್ತೋದಿಲ್ಲ, ಔರಂಗಜೇಬನ ಬೆನ್ನ ಹತ್ತೋದಿಲ್ಲ. ಇವರು ಹಿಂದ ನಾಯಕರೇನು ಅದಾರಲ್ಲ, ಹಿಂದೆ ಅದು ಕುಡ್ಕೊಂಡಾರಲ್ಲ, ಈ ಹಿಂದ ನಾಯಕರಿಗೆ ಏನಾದ್ರು ಸ್ವಾಭಿಮಾನ ಅಂಬೇಡ್ಕರ್ ಬಗ್ಗೆ ಗೌರವ ಇದ್ರೆ ಟಿಪ್ಪು ಸುಲ್ತಾನಿಗಾಗಲಿ ಔರಂಗಜೇಬಿಗಾಗಲಿ ನಾ ಎಷ್ಟು ಬೈದ್ರೂ ನಾ ಏನೂ ಕ್ಷಮಾ ಬೇಡೋದಿಲ್ಲ, ನಾ ಏನು ವಿಷಾದ ವ್ಯಕ್ತಪಡಿಸೋದಿಲ್ಲ. ನಾ ಮುಧೋಳದ ಹೇಳಿದ ಹೇಳಿಕೆಗೆ ಬದ್ಧನಾಗಿದ್ದೇನೆ. ಆದರೆ ಪಾಪ ಪೊಲೀಸರ ಮೇಲೆ ಭಾಳಷ್ಟು ಒತ್ತಡ ಇರೋದ್ರಿಂದ ಸುಮೋಟೋ ಕೇಸ್ ಹಾಕಿದ್ದಾರೆ. ಪೊಲೀಸರದ್ದು ಏನೋ ತಪ್ಪಿಲ್ಲ. ತಪ್ಪೇನಿದ್ರು ಅಲ್ಲಿ ಮಂತ್ರಿ ಇಲ್ಲಿ ಒಬ್ಬವ ಅಲ್ಲಿ ಹೋಗಿ ತನ್ನ ಮಗಳು ನಿಂದ್ರಿಸಿದ್ದ.
ಅವಮಾನಕಾರಿ ಸೋತದ್ರಿಂದ ಪ್ರೆಷರ್ ಮಾಡಿ ಪೊಲೀಸ್ ಕಡೆ ನನ್ನ ಮ್ಯಾಗ ಕೇಸ್ ಹಾಕ್ಸ್ತಾ ಇದ್ದಾನೆ.
ಇಲ್ಲಿ ಕೂಡ ತಮ್ಮ ವಿರುದ್ಧ ಅವಾಚ್ಯವಾಗಿ ಶಬ್ದ ಬಳಸಿ ಮಾತಾಡಿದ್ದಾರೆ ಕಾಂಗ್ರೆಸ್ ನಾಯಕರು.
ಹಾಂ,
ತಮ್ಮ ವಿರುದ್ಧ ಅವಾಚ್ಯ ಶಬ್ದ ಬಳಸಿ ಮಾತಾಡಿದ್ರು ಇವತ್ತು.
ಅವರೆಲ್ಲ ಹರಾಮ್ ಕೋರೋದಾರ್ತೆ ಮಾತಾಡ್ತಾರೆ.